ಬೆಂಗಳೂರಿನಲ್ಲಿ ಮತ್ತೆ ಪೊಲೀಸರ ಗನ್ ಸದ್ದು ಮಾಡಿದೆ. ಹೈಸ್ಕೂಲ್ ಪ್ರಾಂಶುಪಾಲನ ಕೊಲೆ ಮಾಡಿದ್ದವನಿಗೆ ಪೊಲೀಸರಿಂದ ಗುಂಡೇಟು ಹಾರಿಸಲಾಗಿದೆ. ಮಹಾಲಕ್ಷ್ಮಿ ಲೇಔಟ್ನ ಕಿರ್ಲೋಸ್ಕರ್ ಫೌಂಡ್ರಿ ಬಳಿ ಈ ಒಂದು ಗುಂಡೇಟು ಸದ್ದು ಕೇಳಿದೆ. ಬಬ್ಲಿ ಅಲಿಯಾಸ್ ಮುನಿರಾಜು ಎಂಬಾತನಿಗೆ ಪೊಲೀಸರು ಗುಂಡಿಕ್ಕಿದ್ದಾರೆ. ಹಾವನೂರು ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲನನ್ನ ಈ ಆರೋಪಿ ಕೊಲೆ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಸ್ಪೆಷಲ್ ಕ್ಲಾಸ್ ನಡೆಸ್ತಾ ಇದ್ದ ರಂಗನಾಥ್ರನ್ನ ಮಕ್ಕಳೆದುರೇ ಈ ಆರೋಪಿಗಳು ಕೊಲೆ ಮಾಡಿದ್ರು ಅನ್ನುವ ಆರೋಪದ ಹಿನ್ನೆಲೆಯಲ್ಲಿ ಆತ ತಪ್ಪಿಸಿಕೊಳ್ತಾ ಇದ್ದ. ಕಿರ್ಲೋಸ್ಕರ್ ಫೌಂಡ್ರಿ ಬಳಿ ಆರೋಪಿ ಬಬ್ಲಿ ಇರೋದನ್ನ ಪೊಲೀಸರು ಪತ್ತೆ ಹಚ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರ ಮೇಲೇನೆ ಹಲ್ಲೆಗೆ ಯತ್ನಿಸಿದಾಗ ಆ ಸಂದರ್ಭದಲ್ಲಿ ಮಾಗಡಿ ರೋಡ್ ಇನ್ಸ್ಪೆಕ್ಟರ್ ಹೇಮಂತ್ ಕುಮಾರ್ ಅವರಿಂದ ಫೈರಿಂಗ್ ನಡೆಯುತ್ತೆ. ಬಬ್ಲಿ ಕಾಲಿಗೆ ಗುಂಡಿಕ್ಕಿ ಈಗಾಗಲೇ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ವೀಕ್ಷಕರೇ, ಪೊಲೀಸರ ಗನ್ ಮತ್ತೆ ಬೆಂಗಳೂರಿನಲ್ಲಿ ಸದ್ದು ಮಾಡಿದೆ. ಹೈಸ್ಕೂಲ್ ಪ್ರಾಂಶುಪಾಲನ ಕೊಲೆ ಮಾಡಿದ್ದವನಿಗೆ ಪೊಲೀಸರಿಂದ ಗುಂಡೇಟು ಹಾರಿಸಲಾಗಿದೆ. ತಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರೆ ದೃಶ್ಯದ ಬಲಭಾಗದಲ್ಲಿ ಪ್ರಾಂಶುಪಾಲರ ಪ್ರಾಂಶುಪಾಲರ ಫೋಟೋನ ತಾವು ಗಮನಿಸ್ತಾ ಇದ್ರಿ. ಪ್ರಾಂಶುಪಾಲನ ಕೊಲೆ ಮಾಡಿದ್ದವನಿಗೆ ಪೊಲೀಸರು ಇವತ್ತು ಲೇಔಟ್ನ ಕಿರ್ಲೋಸ್ಕರ್ ಫೌಂಡ್ರಿ ಬಳಿ ಈ ಒಂದು ಗುಂಡೇಟು ಹಾಕಲಾಗಿದೆ. ಬಬ್ಲಿ ಅಲಿಯಾಸ್ ಮುನಿರಾಜು ಎಂಬಾತನಿಗೆ ಪೊಲೀಸರು ಗುಂಡಿಕ್ಕಿದ್ದಾರೆ. ಹಾವನೂರು ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲನ ಈ ಆರೋಪಿ ಕೊಲೆ ಮಾಡಿದ್ರು ಅಂತ ಹೇಳಲಾಗ್ತಾ ಇತ್ತು. ಸ್ಪೆಷಲ್ ಕ್ಲಾಸ್ ನಡೆಸ್ತಾ ಇದ್ದಂಥ ರಂಗನಾಥ್ ಅವರನ್ನ ಮಕ್ಕಳೆದುರೇ ಈ ಆರೋಪಿಗಳು ಕೊಲೆ ಮಾಡಿದ್ರಂತೆ. ಕಿರ್ಲೋಸ್ಕರ್ ಫೌಂಡ್ರಿ ಬಳಿ ಆರೋಪಿ ಬಬ್ಲಿ ಇರೋದನ್ನ ಪೊಲೀಸರು ಪತ್ತೆ ಹಚ್ತಾರೆ. ತದನಂತರ ಆ ಸಂದರ್ಭದಲ್ಲಿ ಪೊಲೀಸರ ಮೇಲೇನೆ ಹಲ್ಲೆಗೆ ಮುಂದಾದಾಗ ಬಬ್ಲಿ ಅನ್ನೋ ವ್ಯಕ್ತಿ ಹಲ್ಲೆಗೆ ಮುಂದಾಗ್ತಾನೆ. ಆ ಸಂದರ್ಭದಲ್ಲಿ ಮಾಗಡಿ ರೋಡ್ ಇನ್ಸ್ಪೆಕ್ಟರ್ ಹೇಮಂತ್ ಕುಮಾರ್ರಿಂದ ಫೈರಿಂಗ್ ಕೂಡ ನಡೆಯುತ್ತೆ. ಬಬ್ಲಿ ಕಾಲಿಗೆ ಗುಂಡಿಕ್ಕಿ ಪೊಲೀಸರು ತದನಂತರ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬನ್ನಿ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಕ್ರೈಮ್ ಕರೆಸ್ಪಾಂಡೆಂಟ್ ದತ್ತರಾಜ್ ಪಡ್ಕೋಣೆ. ದತ್ತರಾಜ್, ಈಗ ಪ್ರಾಂಶುಪಾಲರ ಕೊಲೆ ಆಗಿದ್ದು ಯಾವಾಗ ಮತ್ತು ಆತ ಆರೋಪಿಯ ಅಪರಾಧವ ಆ ತನಿಖೆ ಏನಾದರೂ ನಡೀತಾ ಇದೆಯಾ? ಪೊಲೀಸರು ಈಗ ಈತನನ್ನ ಯಾವ ರೀತಿ ಬಲೆ ಹಾಕ್ತಾರೆ? ಎಷ್ಟೊತ್ತಿಗಾಗಿರುವಂತ ಘಟನೆ ಇದು?
ರಾಘವ್ ಸೂರ್ಯ, ಈ ಒಂದು ಪ್ರಕರಣ ಬೆಳಿಗ್ಗಿನ ಒಂದು ಹತ್ತು ಗಂಟೆಯ ಸುಮಾರಿನಲ್ಲಿ ಈ ಒಂದು ಘಟನೆ ನಡೆದಿದ್ದು, ಏನು ಅಗ್ರಹಾರ ದಾಸರಹಳ್ಳಿ ಅಂದ್ರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಅಟ್ಯಾಚ್ ಆಗಿರ್ತಕ್ಕಂಥ ಒಂದು ಜಾಗವಾಗಿದೆ. ಇದು ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಹಾವನೂರು ಏನು ಆ ಒಂದು ಕಾಲೇಜ್ ಏನಿದೆ, ಆ ಕಾಲೇಜ್ನಲ್ಲಿ ಪ್ರಾಂಶುಪಾಲರು ಮತ್ತೆ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಏನು ರಂಗನಾಥ್ ಏನಿದ್ದಾರೆ, ಕಳೆದ ಒಂದೂವರೆ ವರ್ಷದಿಂದಾನು ಕೂಡ ಒಂದು ಪ್ರಾಪರ್ಟಿ ವಿಚಾರವಾಗಿ, ಅಂದ್ರೆ ಆ ಶಾಲಾ ಆವರಣದ ಪಕ್ಕದಲ್ಲೇ ಇರ್ತಕ್ಕಂತಹ, ಮೈದಾನದ ಪಕ್ಕದಲ್ಲೇ ಇರ್ತಕ್ಕಂತಹ ಗಂಗಮ್ಮ ಅಂತ ಹೇಳಿ ಆಕೆ ಕಳೆದ ಮೂರು ವರ್ಷದಿಂದ ಹಿಂದೆ ತೀರ್ಸ್ಕೊಂಡಿರ್ತಾರೆ. ಆದ್ರೆ ಅವರ ಮಕ್ಕಳೇನಿರ್ತಾರೆ ಆ ಒಂದು ಜಾಗದಲ್ಲಿ ವಾಸವಾಗಿರ್ತಾರೆ. ಆ ತರ್ಟಿ ಫೋರ್ಟಿ ಜಾಗದಲ್ಲಿ ಹತ್ತು ಅಡಿ ಜಾಗದ ವಿಚಾರದಲ್ಲಿ ಗದ್ದಲ ಇರುತ್ತೆ. ಆ ಗದ್ದಲ ಸಂಬಂಧಪಟ್ಟ ಹಾಗೆ ಕೋರ್ಟ್ ನಲ್ಲಿ ನಿರ್ಣಯ ಆಗುತ್ತೆ. ಆ ನಿರ್ಣಯವಾದಂತ ಸಂದರ್ಭದಲ್ಲಿ ಹತ್ತು ಅಡಿ ಜಾಗ ಏನಿರುತ್ತೆ ಆ ಆಡಳಿತ ಮಂಡಳಿಯ ಪರವಾಗುತ್ತೆ. ಮತ್ತೆ ಇಲ್ಲಿ ಆ ಸಂಬಂಧಪಟ್ಟ ಹಾಗೆ ಬಿ ಎಂ ಟಿ ಎಫ್ ನ ಅಧಿಕಾರಿಗಳು ಬಂದು ಆ ಒಂದು ಗೋಡೆಯನ್ನ ಕೂಡ, ಗಂಗಮ್ಮ ಅವರ ಒಂದು ಮನೆಯ ಗೋಡೆಯನ್ನು ಕೂಡ ಹತ್ತು ಅಡಿಯಷ್ಟು ಭಾಗ ಒಂದು ಅಗಿತಾರೆ. ಅದನ್ನ ತೆರವುಗೊಳಿಸ್ತಾ ಇದ್ದಂತೆ ನೇರವಾಗಿ ಅವರ ಮಗನಾದ ಗಂಗಮ್ಮ ಅವರ ಮಗನಾಗಿರ್ತಕ್ಕಂಥ ಮಹೇಶ್ ಹಾಗೂ ಪ್ರಸಾದ್ ಏನ್ ಮಾಡ್ತಾರೆ, ಅದು ಶುಕ್ರವಾರ ಈ ಒಂದು ಮನೆಯನ್ನ ಅಳೆದಿರ್ತಕ್ಕಂಥದ್ದು. ಅದಾದ ಬಳಿಕ ಆತ ಸಂಡೇ ಒಂದು ನಶೆಯಲ್ಲಿ, ಅಂದ್ರೆ ನಿನ್ನೆ ಶನಿವಾರದಿಂದ ಹಿಡಿದು ಮಂಡೇ ಏನು ಭಾನುವಾರದವರೆಗೂ ಕೂಡ ಇಬ್ರು ಕೂಡ ಒಂದು ಪಾರ್ಟಿಯನ್ನ ಮಾಡ್ತಾರೆ. ಅದ್ರ ಈ ಒಂದು ಸಂದರ್ಭದಲ್ಲಿ ನಮ್ಮ ಮನೆಯನ್ನ ಈ ರೀತಿಯಾಗಿ ರಂಗನಾಥ್ ಅವರೇ ಕೋರ್ಟ್ ನಲ್ಲಿ ಫೈಟ್ ಮಾಡಿ ನಮ್ಮ ಮನೆಯನ್ನ ಅಳಿಯುವಂತೆ ಮಾಡಿದ್ದಾರೆ ಅಂತ ಅವರನ್ನ ಬಿಡಬಾರ್ದು ಅನ್ನೋ ವಿಚಾರ ಸಂಬಂಧಪಟ್ಟ ಹಾಗೆ ಈ ಮಾಗಡಿ ರೋಡ್ ಇನ್ನೇನು ಇವರಿದ್ದಾರೆ, ಏನು ಆ ರೌಡಿ ಶೀಟರ್ ಏನಿದ್ದಾನೆ ಮುನಿರಾಜು ಅಲಿಯಾಸ್ ಬಬ್ಲಿ, ಆತನ ಜೊತೆ ಮಾತುಕತೆ ಆಡ್ತಾರೆ. ಅದೇ ರೀತಿಯಾಗಿ ಸುಪಾರಿಯನ್ನು ಕೂಡ ನೀಡಿದ್ರು ಅನ್ನೋ ಮಾಹಿತಿ ಈಗಾಗಲೇ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಇಲ್ಲಿ ಬಬ್ಲಿ ಏನಿರ್ತಾನೆ ನೇರವಾಗಿ ಮಹೇಶ, ಅದೇ ರೀತಿ ಪ್ರಸಾದ್ ಇವರೆಲ್ಲ ಒಂದು ಗ್ಯಾಂಗ್ ಸೇರ್ಕೊಂಡು ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿನಲ್ಲಿ ಸಮಾಜ ವಿಜ್ಞಾನ ಕ್ಲಾಸ್ ಅನ್ನ ಇವತ್ತು ಸ್ಪೆಷಲ್ ಆಗಿ ಮಾಡ್ತಾ ಇರ್ತಾರೆ. ಇವತ್ತು ಭಾನುವಾರ ಇರೋದಕ್ಕೋಸ್ಕರ ಅವರು ರಿಟೈರ್ಮೆಂಟ್ ಇದ್ರೂ ಕೂಡ ನೇರವಾಗಿ ರಂಗನಾಥ್ ಅವರು ಆ ಒಂದು ಶಾಲೆಗೆ ಬಂದು ಏನು ಮಕ್ಕಳಿಗೆ ಪಾಠವನ್ನ ಮಾಡ್ತಾರೆ. ಈ ವೇಳೆಯಲ್ಲಿ ಪ್ರಾಪರ್ಟಿ ವಿಚಾರ ಸಂಬಂಧಪಟ್ಟ ಹಾಗೆ ಮಹೇಶ ನೇರವಾಗಿ ರಂಗನಾಥರ ಜೊತೆ ಹೋಗಿ ಮಾತುಕತೆ ನಡೆಸ್ತಾನೆ. ಈ ವೇಳೆಯಲ್ಲಿ ರಂಗನಾಥ್ ಅದನ್ನ ಅಪೋಸ್ ಮಾಡಿದ್ರಿಂದ ಗಲಾಟೆ ತೆಗೆದು ಅಲ್ಲಿ ಮಚ್ಚಿನಿಂದ ಹಲ್ಲೆಯನ್ನು ನಡೆಸಿ ಅಲ್ಲಿಂದ ಪರಾರಿ ಆಗ್ತಾರೆ. ಮಚ್ಚಿನೇಟಿಗೆ ಆತ ಅಲ್ಲೇ ನೆಲ ಕಚ್ಚುತ್ತಾನೆ, ರಂಗನಾಥ ಅಲ್ಲೇ ಸಾವನ್ನಪ್ತಾನೆ. ಈ ಸಂಬಂಧಪಟ್ಟ ಹಾಗೆ ಆರೋಪಿಗಳ ಪತ್ತೆಗಾಗಿ ಪೊಲೀಸ್ನವರು ಒಂದು ಬಲೆ ಬೀಸ್ತಾರೆ. ಅದೇ ರೀತಿಯಾಗಿ ಮಹಾ ಏನು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ನವರು ಇರ್ಬೋದು, ಅದೇ ರೀತಿಯಾಗಿ ಕೆಂಪೇಗೌಡ ಏನು ಕೆ ಪಿ ಅಗ್ರಹಾರ ಪೊಲೀಸ್ನವರು ಇರ್ಬೋದು, ಅದೇ ರೀತಿಯಾಗಿ ಹೇಮಂತ್ ಕುಮಾರ್ ಅಂತ ಹೇಳಿ ಮಾಗಡಿ ರೋಡ್ ನ ಇನ್ಸ್ಪೆಕ್ಟರ್ ಕೂಡ ಒಂದು ತಂಡವನ್ನು ರಚಿಸಿಕೊಂಡು ಆರೋಪಿಯ ಪತ್ತೆಗಾಗಿ ಬಲೆಯನ್ನು ಬೀಸ್ತಾರೆ. ಈ ಸಂದರ್ಭದಲ್ಲಿ ಸಿಸಿಟಿವಿಯಲ್ಲಿ ಸಿಕ್ಕಂತಹ ದೃಶ್ಯಾವಳಿಯ ಪ್ರಕಾರವಾಗಿ ಬಬ್ಲಿ ಅಲಿಯಾಸ್ ಮುನಿರಾಜು ಏನಿರ್ತಾನೆ ಆತನನ್ನ ಬೆನ್ನಟ್ಟಿ ಹೋದಾಗ ಮಹಾಲಕ್ಷ್ಮಿ ಲೇಔಟ್ ನ ಒಂದು ಭಾಗದಲ್ಲಿ shootout ನಡೆಯುತ್ತೆ ಅನ್ನೋ ಒಂದು ಮಾಹಿತಿ ಈಗಾಗಲೇ TV five ಲಭ್ಯವಾಗಿದೆ.
Okay okay got it. Thank you Dattaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.